ಆಟೋ ಅವನಲ್ಲ, ಕ್ಯಾಬ್ ಅವನಲ್ಲ, ಲಾರಿ ಅವನಲ್ಲ, ಎಲ್ಲ ಎಲ್ಲ ಹಾಕ್ತಾರೆ ಯೂನಿಫಾರ್ಮ್ ನೀವು, ಎಲ್ಲ ಹಾಕ್ತೀರಾ ನೀವು.
ಸೀಮಂತ್ ಕುಮಾರ್ ಸಿಂಗ್ ಪೊಲೀಸ್ ಕಮಿಷನರ್ ಆಗಿ ಉಳಿತಾನ, ನಾನು ನೋಡ್ತೀನಿ ಆಮೇಲೆ. ಬೆಂಗಳೂರಿನ ನಿಮ್ಮ ಅಪ್ಪನ್ ಬರ್ಕೊಟ್ಟಿದೀವ. ದಯಾನಂದ್ ಮನೆಗೆ ಹೋದ. ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಅನುಚೇತ್ ಇದ್ದಾನೆ, ಟ್ರಾಫಿಕ್ ಪೊಲೀಸ್ ಜಾಯಿಂಟ್ ಕಮಿಷನರ್ ಅವನೇ. ಮುಟ್ರ ತಗೋತಿದ್ರೆ ನಿಮ್ಗೆ? ನಿಮ್ಮ ಅಪ್ಪಂದ? ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಟಲ್ಲಿ ಇರ್ತಾನ, ಹೋಮ್ ಮಿನಿಸ್ಟರ್ ಇರ್ತಾನ, ನಾನು ನೋಡ್ತೀನಿ ಆಮೇಲೆ. ಏ ಬೆಂಗಳೂರಿನ ಪೊಲೀಸ್ ಜಾಯಿಂಟ್ ಕಮಿಷನರ್ ಏನಲ್ಲೇ, ಯಾವ್ದೋ ಜಿಲ್ಲೆನ ನಿಂದ, ಯಾವ ಜಿಲ್ಲೆಯಿಂದ ಬಂದಿದ್ಯಲೇ? ಏ ಹಲ್ಕಟ್.
ಬೆಂಗಳೂರಲ್ಲಾಗ್ಲಿ ಮೈಸೂರಲ್ಲಾಗ್ಲಿ
ದಯಾನಂದ್ ಮತ್ತೆ ಐದ್ ಜನ ಮನೆಗೆ ಹೋಗೋರೆ. ಸೀಮಂತ್ ಕುಮಾರ್ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎದೆ ಮೇಲೆ ಕೂತ್ಕೊಂತೀನಿ, ತಾಕದಿದ್ರೆ ಮುಟ್ರ ನೋಡೋಣ. ಯಾವ ಜಿಲ್ಲೆಯಿಂದ ಬಂದಿದ್ದೀರಾ ನೀವೆಲ್ಲ? ಏ ಯಾವ ಜಿಲ್ಲೆನ? ಫಸ್ಟ್ ಆಫ್ ಆಲ್ ಯಾವ ಜಿಲ್ಲೆನ, ಯಾವ ರಾಜ್ಯನ ನಿಮ್ದೆಲ್ಲ? ಒಂದು ಕನ್ನಡದ ಶಾಲಾ ಹಾಕೋಣದು ಏನ್ ಕನ್ನಡ ಶಾಲಾ ಹಾಕೊಂಡ್ಬಿಟ್ರೆ ಕನ್ನಡ ಏನ್ ಲೀಸ್ ಕೊಟ್ಟಿದಾರ ನಿಮ್ಗೆ? ಒರಿಜಿನಲ್ ಬೆಂಗಳೂರ್, ಒರಿಜಿನಲ್ ಬೆಂಗಳೂರ್ ನಂದು.
ಆಟೋ ಅವನಲ್ಲ, ಕ್ಯಾಬ್ ಅವನಲ್ಲ, ಲಾರಿ ಅವನಲ್ಲ, ಎಲ್ಲ ಎಲ್ಲ ಹಾಕ್ತೀರಾ ಯೂನಿಫಾರ್ಮ್ ನೀವು, ಎಲ್ಲ ಹಾಕ್ತೀರಾ ನೀವು.
ಸೀಮಂತ್ ಕುಮಾರ್ ಸಿಂಗ್ ಪೊಲೀಸ್ ಕಮಿಷನರ್ ಆಗಿ ಉಳಿತಾನ, ನಾನು ನೋಡ್ತೀನಿ ಆಮೇಲೆ. ಬೆಂಗಳೂರಿನ ನಿಮ್ಮ ಅಪ್ಪನ್ ಬರ್ಕೊಟ್ಟಿದೀವ. ದಯಾನಂದ್ ಮನೆಗೆ ಹೋದ. ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಅನುಚೇತ್ ಇದ್ದಾನೆ, ಟ್ರಾಫಿಕ್ ಪೊಲೀಸ್ ಜಾಯಿಂಟ್ ಕಮಿಷನರ್ ಅವನೇ. ಮುಟ್ರ ತಗೋತಿದ್ರೆ ನಿಮ್ಗೆ? ನಿಮ್ಮ ಅಪ್ಪಂದ? ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಟಲ್ಲಿ ಇರ್ತಾನ, ಹೋಮ್ ಮಿನಿಸ್ಟರ್ ಇರ್ತಾನ, ನಾನು ನೋಡ್ತೀನಿ ಆಮೇಲೆ. ಏ ಬೆಂಗಳೂರಿನ ಪೊಲೀಸ್ ಜಾಯಿಂಟ್ ಕಮಿಷನರ್ ಏನಲ್ಲೇ, ಯಾವ್ದೋ ಜಿಲ್ಲೆನ ನಿಂದ, ಯಾವ ಜಿಲ್ಲೆಯಿಂದ ಬಂದಿದ್ಯಲೇ? ಏ ಹಲ್ಕಟ್.
ಬೆಂಗಳೂರಲ್ಲಾಗ್ಲಿ ಮೈಸೂರಲ್ಲಾಗ್ಲಿ
ದಯಾನಂದ್ ಮತ್ತೆ ಐದ್ ಜನ ಮನೆಗೆ ಹೋಗೋರೆ. ಸೀಮಂತ್ ಕುಮಾರ್ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎದೆ ಮೇಲೆ ಕೂತ್ಕೊಂತೀನಿ, ತಾಕದಿದ್ರೆ ಮುಟ್ರ ನೋಡೋಣ. ಯಾವ ಜಿಲ್ಲೆಯಿಂದ ಬಂದಿದ್ದೀರಾ ನೀವೆಲ್ಲ? ಏ ಯಾವ ಜಿಲ್ಲೆನ? ಫಸ್ಟ್ ಆಫ್ ಆಲ್ ಯಾವ ಜಿಲ್ಲೆನ, ಯಾವ ರಾಜ್ಯನ ನಿಮ್ದೆಲ್ಲ? ಒಂದು ಕನ್ನಡದ ಶಾಲಾ ಹಾಕೋಣದು ಏನ್ ಕನ್ನಡ ಶಾಲಾ ಹಾಕೊಂಡ್ಬಿಟ್ರೆ ಕನ್ನಡ ಏನ್ ಲೀಸ್ ಕೊಟ್ಟಿದಾರ ನಿಮ್ಗೆ? ಒರಿಜಿನಲ್ ಬೆಂಗಳೂರ್, ಒರಿಜಿನಲ್ ಬೆಂಗಳೂರ್ ನಂದು.
ಆಟೋ ಅವನಲ್ಲ, ಕ್ಯಾಬ್ ಅವನಲ್ಲ, ಲಾರಿ ಅವನಲ್ಲ, ಎಲ್ಲ ಎಲ್ಲ ಹಾಕ್ತೀರಾ ಯೂನಿಫಾರ್ಮ್ ನೀವು, ಎಲ್ಲ ಹಾಕ್ತೀರಾ ನೀವು.
ಸೀಮಂತ್ ಕುಮಾರ್ ಸಿಂಗ್ ಪೊಲೀಸ್ ಕಮಿಷನರ್ ಆಗಿ ಉಳಿತಾನ, ನಾನು ನೋಡ್ತೀನಿ ಆಮೇಲೆ. ಬೆಂಗಳೂರಿನ ನಿಮ್ಮ ಅಪ್ಪನ್ ಬರ್ಕೊಟ್ಟಿದೀವ. ದಯಾನಂದ್ ಮನೆಗೆ ಹೋದ. ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಅನುಚೇತ್ ಇದ್ದಾನೆ, ಟ್ರಾಫಿಕ್ ಪೊಲೀಸ್ ಜಾಯಿಂಟ್ ಕಮಿಷನರ್ ಅವನೇ. ಮುಟ್ರ ತಗೋತಿದ್ರೆ ನಿಮ್ಗೆ? ನಿಮ್ಮ ಅಪ್ಪಂದ? ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಟಲ್ಲಿ ಇರ್ತಾನ, ಹೋಮ್ ಮಿನಿಸ್ಟರ್ ಇರ್ತಾನ, ನಾನು ನೋಡ್ತೀನಿ ಆಮೇಲೆ. ಏ ಬೆಂಗಳೂರಿನ ಪೊಲೀಸ್ ಜಾಯಿಂಟ್ ಕಮಿಷನರ್ ಏನಲ್ಲೇ, ಯಾವ್ದೋ ಜಿಲ್ಲೆನ ನಿಂದ, ಯಾವ ಜಿಲ್ಲೆಯಿಂದ ಬಂದಿದ್ಯಲೇ? ಏ ಹಲ್ಕಟ್.
ಬೆಂಗಳೂರಲ್ಲಾಗ್ಲಿ ಮೈಸೂರಲ್ಲಾಗ್ಲಿ
ದಯಾನಂದ್ ಮತ್ತೆ ಐದ್ ಜನ ಮನೆಗೆ ಹೋಗೋರೆ. ಸೀಮಂತ್ ಕುಮಾರ್ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎದೆ ಮೇಲೆ ಕೂತ್ಕೊಂತೀನಿ, ತಾಕದಿದ್ರೆ ಮುಟ್ರ ನೋಡೋಣ. ಯಾವ ಜಿಲ್ಲೆಯಿಂದ ಬಂದಿದ್ದೀರಾ ನೀವೆಲ್ಲ? ಏ ಯಾವ ಜಿಲ್ಲೆನ? ಫಸ್ಟ್ ಆಫ್ ಆಲ್ ಯಾವ ಜಿಲ್ಲೆನ, ಯಾವ ರಾಜ್ಯನ ನಿಮ್ದೆಲ್ಲ? ಒಂದು ಕನ್ನಡದ ಶಾಲಾ ಹಾಕೋಣದು ಏನ್ ಕನ್ನಡ ಶಾಲಾ ಹಾಕೊಂಡ್ಬಿಟ್ರೆ ಕನ್ನಡ ಏನ್ ಲೀಸ್ ಕೊಟ್ಟಿದಾರ ನಿಮ್ಗೆ? ಒರಿಜಿನಲ್ ಬೆಂಗಳೂರ್, ಒರಿಜಿನಲ್ ಬೆಂಗಳೂರ್ ನಂದು.
ಆಟೋ ಅವನಲ್ಲ, ಕ್ಯಾಬ್ ಅವನಲ್ಲ, ಲಾರಿ ಅವನಲ್ಲ, ಎಲ್ಲ ಎಲ್ಲ ಹಾಕ್ತೀರಾ ಯೂನಿಫಾರ್ಮ್ ನೀವು, ಎಲ್ಲ ಹಾಕ್ತೀರಾ ನೀವು.
ಸೀಮಂತ್ ಕುಮಾರ್ ಸಿಂಗ್ ಪೊಲೀಸ್ ಕಮಿಷನರ್ ಆಗಿ ಉಳಿತಾನ, ನಾನು ನೋಡ್ತೀನಿ ಆಮೇಲೆ. ಬೆಂಗಳೂರಿನ ನಿಮ್ಮ ಅಪ್ಪನ್ ಬರ್ಕೊಟ್ಟಿದೀವ. ದಯಾನಂದ್ ಮನೆಗೆ ಹೋದ. ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಅನುಚೇತ್ ಇದ್ದಾನೆ, ಟ್ರಾಫಿಕ್ ಪೊಲೀಸ್ ಜಾಯಿಂಟ್.